ನಾಳೆಯಿಂದ 3 ದಿನಗಳ ಕಾಲ ಅಧಿವೇಶನ ನಡೆಯುತ್ತೆ. ಆದ್ರೆ ಇನ್ನೂ ಕೂಡ ವಿಪಕ್ಷ ನಾಯಕ ಯಾರು, ಯಾರ ಹೆಸರನ್ನ ಫೈನಲ್ ಮಾಡಬೇಕು ಅದಿನ್ನೂ ಡಿಸೈಡ್ ಆಗಿಲ್ಲ. ಬಹುತೇಕ ಕೈ ನಾಯಕರು ಸಿದ್ದು ಪರವಾಗಿ ಬ್ಯಾಟಿಂಗ್ ಅನ್ನ ಮಾಡ್ತಾ ಇದ್ರೆ ಸೀನಿಯರ್ಸ್ ಸಿದ್ದರಾಮಯ್ಯ ಬೇಡ ಅಂತ ಹೈಕಮಾಂಡ್ ಮಟ್ಟದಲ್ಲಿ ಕಂಪ್ಲೇಂಟ್ ಕೊಟ್ಟು ಬಂದಿದ್ದಾರೆ. ಸಿದ್ದರಾಮಯ್ಯಗೆ ಆಪೋಸ್ ಮಾಡ್ತಾ ಇದ್ದಾರೆ. ಈಗ ಇರೋದು ಜಸ್ಟ್ ಒನ್ ಡೇ ಅಷ್ಟೇ, ನಾಳೆಯಿಂದ ಅಧಿವೇಶನ ಸ್ಟಾರ್ಟ್ ಆಗ್ಬಿಡುತ್ತೆ. ಆದ್ರೆ ವಿಪಕ್ಷ ನಾಯಕನ ಸ್ಥಾನದಲ್ಲಿ ಯಾರು ಕೂರ್ತಾರೆ ಅದಿನ್ನು ಫೈನಲ್ ಆಗಿಲ್ಲ. ಸಿದ್ದರಾಮಯ್ಯ ಹೆಸರನ್ನ ಘೋಷಣೆ ಮಾಡೋದಕ್ಕೆ ಅಧಿಕೃತವಾಗಿ ಹೈಕಮಾಂಡ್ ಕೂಡ ಹಿಂದೇಟನ್ನ ಹಾಕ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಸೊ ಇದಕ್ಕೆ ಕಾರಣ ಏನು ಅಂದ್ರೆ congress ಪಕ್ಷದ ಸೀನಿಯರ್ಸ್ ಈಗ ಅದಕ್ಕೆ ಆಪೋಸ್ ಮಾಡ್ತಾ ಇದ್ದಾರೆ. ಬಹುತೇಕರು ಅಂದ್ರೆ ಹೆಚ್ಚಾಗಿ ಶಾಸಕರು ಸಿದ್ದರಾಮಯ್ಯ ಪರವಾಗಿ ಒಲವನ್ನ ಹೊಂದಿದ್ದಾರೆ, ವ್ಯಕ್ತಪಡಿಸ್ತಾ ಇದ್ದಾರೆ, ಅವರೇ ನಮ್ಮ ವಿಪಕ್ಷ ನಾಯಕನ ಜಾಗದಲ್ಲಿ ಕೂತ್ಕೊಳ್ಳಿ ಅಂತ. ಏನು ಸಿದ್ದರಾಮಯ್ಯಗೆ ತಾನೇ ವಿಪಕ್ಷ ನಾಯಕ ಅನ್ನೋ ವಿಶ್ವಾಸ ಈ ಕ್ಷಣಕ್ಕೂ ಇದೆ. ಆದ್ರೆ ಪ್ರಬಲವಾಗಿ ಅವರಿಗೆ ಟಕ್ಕರನ್ನ ಕೊಡ್ತಾ ಇರೋದು ಎಚ್.ಕೆ. ಪಾಟೀಲ್ ಅವರು. ಇವರಿಬ್ಬರ ಜೊತೆಯಲ್ಲಿ ಪರಮೇಶ್ವರ್ ಅವರು ಕೂಡ ಸಾಕಷ್ಟು ಪೈಪೋಟಿಯನ್ನ ಕೊಡ್ತಾ ಇದ್ದಾರೆ. ಅವರು ಕೂಡ ಹೈಕಮಾಂಡ್ ಮಟ್ಟದಲ್ಲಿ ಲಾಬಿಯನ್ನ ಮಾಡ್ತಾ ಇದ್ದಾರೆ. ಸೊ ಸಿದ್ದರಾಮಯ್ಯ ಅವರು ಮೊನ್ನೆ News18 Kannada ಕ್ಕೆ ಎಕ್ಸ್ಕ್ಲೂಸಿವ್ ಆಗಿ ಸಂದರ್ಶನ ಕೊಟ್ಟಂತ ಟೈಮ್ ನಲ್ಲೂ ಕೂಡ ಅವರ ಆತ್ಮವಿಶ್ವಾಸ ಇನ್ನೂ ಇದೆ. ಅವರೇ ವಿಪಕ್ಷ ನಾಯಕನಾಗೋ ರೀತಿಯಲ್ಲೇ ಅವರು ಮಾತನಾಡಿದ್ರು. ಆದ್ರೆ ಇಬ್ರು ಪ್ರಬಲವಾಗಿ ಅವ್ರಿಗೆ ಪೈಪೋಟಿಯನ್ನ ಕೊಡ್ತಾ ಇದ್ದಾರೆ. ಸೊ ಇಲ್ಲಿ ಪ್ರಶ್ನೆ, ಯಾರಾಗ್ತಾರೆ ವಿಪಕ್ಷ ನಾಯಕ? ಜಾಸ್ತಿ ಟೈಮ್ ಇಲ್ಲ, ನಾಳೆನೆ ಅಧಿವೇಶನ ಸ್ಟಾರ್ಟ್, ಅಷ್ಟ್ರೊಳಗೆ ಘೋಷಣೆ ಆಗಲೇಬೇಕು. ಏನೋ ಸಿದ್ದರಾಮಯ್ಯ ವಿರುದ್ಧವಾಗಿ ಸೀನಿಯರ್ಸ್ ಕೊನೆ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಪರವಾಗಿ 52 ಶಾಸಕರು ಬೆಂಬಲವನ್ನ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಅವರೇ ವಿಪಕ್ಷ ನಾಯಕನ ಸ್ಥಾನದಲ್ಲಿ ಕೂತ್ಕೊಳ್ಳಿ, ನಮ್ದೇನ್ ಅಬ್ಜೆಕ್ಷನ್ ಇಲ್ಲ ಅಂತ ಸಪೋರ್ಟ್ ಮಾಡ್ತಾ ಇರೋದು 52 ಶಾಸಕರು ಅಂತ ಹೇಳಲಾಗ್ತಾ ಇದೆ. ವಿಪಕ್ಷ ನಾಯಕನ ಆಯ್ಕೆಗೆ ಶಾಸಕರ ಅಭಿಪ್ರಾಯ ಇಲ್ಲಿ ಅಗತ್ಯವಿರೋದಿಲ್ಲ, ಅದು ಇಂಪಾರ್ಟೆಂಟ್ ಆಗೋದಿಲ್ಲ. ಸಿದ್ದು ಈಗಾಗಲೇ ವಿಪಕ್ಷ ನಾಯಕನಾಗಿದ್ದೂ ಆಗಿದೆ, ಸಿಎಂ ಕೂಡ ಆಗಿದ್ದಾಗಿದೆ, ಅಧಿಕಾರವನ್ನ ಅನುಭವಿಸಿದ್ದಾಗಿದೆ. ಹಾಗಾಗಿ ಈ ಸಲ ಬೇರೆಯವರಿಗೆ ಅವಕಾಶವನ್ನ ಕೊಡೋಣ ಅಂತ ಸೀನಿಯರ್ಸ್ ಹೈಕಮಾಂಡ್ ಮುಂದೆ ಬಿಗಿ ಪಟ್ಟನ್ನ ಹಿಡಿದು ಕೂತಿದಾರಂತೆ. ಇನ್ನು ಬಿಜೆಪಿ ವಿರುದ್ಧ ಹೋರಾಟಕ್ಕೆ ಜೆಡಿಎಸ್ ಬೆಂಬಲ ಬೇಕೇ ಬೇಕಾಗತ್ತೆ. ಸಿದ್ದರಾಮಯ್ಯ ವಿಪಕ್ಷ ನಾಯಕರಾದ್ರೆ ಜೆಡಿಎಸ್ ಕೂಡ ಬರೋದಿಲ್ಲ ಅನ್ನೋದು ಸೀನಿಯರ್ಸ್ ಈಗ ಹೈಕಮಾಂಡ್ ಮುಂದೆ ಇಡ್ತಾ ಇರುವಂತ ವಾದ. ಸಿದ್ದರಾಮಯ್ಯಗೆ ಅಧಿಕಾರ ಇಲ್ಲದೆ ಪಕ್ಷ ಕಟ್ಟೋದಕ್ಕೆ ಹೇಳಿ ಸಿದ್ದು ವಿಪಕ್ಷ ನಾಯಕರಾದ್ರೆ ಸೀನಿಯರ್ಸ್ ಮೇಲೆ ಸೇಡನ್ನ ತೀರಿಸ್ಕೊಳ್ತಾರೆ ಅಂತ ಇವರು ಆರೋಪವನ್ನ ಮಾಡ್ತಾ ಇರೋದು. ಅಷ್ಟೇ ಅಲ್ಲ, ಅವರದ್ದೇ ಆದಂತ ಟೀಮ್ ಅನ್ನ ಮಾಡ್ಕೊಳ್ತಾರೆ ಅಂತ ಇವರು ಕಂಪ್ಲೇಂಟ್ ಅನ್ನ ಮಾಡ್ತಾ ಇರೋದು. ಸೀನಿಯರ್ಸ್ ಪಕ್ಷ ಕಟ್ಟಿ ಬೆಳೆಸಿದವರಿಗೆ ಬೆಲೆ ಇಲ್ಲದಂತ ಆಗ್ಬಿಡುತ್ತೆ ಸಿದ್ದರಾಮಯ್ಯ ಏನಾದ್ರೂ ಆ ಸ್ಥಾನದಲ್ಲಿ ಕುತ್ಕೊಂಡ್ಬಿಟ್ರೆ ಅಂತ ಇವರಿಗೆ ಆತಂಕ ಇದೆ. ಹೊಸಬರಿಗೆ ಅವಕಾಶ ಮಾಡ್ಕೊಡಿ ಅಂತ ಸೀನಿಯರ್ಸ್ ಒತ್ತಾಯವನ್ನ ಮಾಡ್ತಾ ಇದ್ದಾರೆ ಹೈಕಮಾಂಡ್ ಮುಂದೆ ಅಂತ ಹೇಳಲಾಗ್ತಾ ಇದೆ. ಅಹಮದ್ ಪಟೇಲ್ ಮೂಲಕ ಸೋನಿಯಾ ಗಾಂಧಿಗೂ ಕೂಡ ಒತ್ತಡವನ್ನ ಹಾಕಿಸ್ತಾ ಇದ್ದಾರಂತೆ. ನಾಳೆ ಸಂಜೆ ಒಳಗೆ ವಿಪಕ್ಷ ನಾಯಕನ ಆಯ್ಕೆ ಆಗುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಸೀನಿಯರ್ಸ್ ವಾದ ಏನು, ಸಿದ್ದರಾಮಯ್ಯ ಅವರಿಗೆ ವಿಪಕ್ಷ ನಾಯಕ ಹುದ್ದೆ ಸಿಗಬಾರ್ದು, ಆ ನಿಟ್ಟಿನಲ್ಲಿ ಏನೆಲ್ಲ ಕಂಪ್ಲೇಂಟ್ ಗಳನ್ನ ಕೊಡ್ಬೇಕು ಅದನ್ನೆಲ್ಲ ಈಗ ಹೈಕಮಾಂಡ್ಗೆ ಕೊಟ್ಟಿದ್ದಾಗಿದೆ. ಈಗ ಕಡೆ ಹಂತದಲ್ಲಿ ಕೊನೆಯ ಪ್ರಯತ್ನ ಅನ್ನುವಂತೆ ಆ ಹುದ್ದೆ, ಆ ಸ್ಥಾನ ಸಿದ್ದರಾಮಯ್ಯ ಅವರಿಗೆ ಸಿಗಬಾರ್ದು ಅಂತ ಅಹಮದ್ ಪಟೇಲ್ ಮೂಲಕ ಸೋನಿಯಾ ಗಾಂಧಿ ಅವ್ರಿಗೂ ಕೂಡ ಒತ್ತಡವನ್ನ ಹಾಕಿಸ್ತಾ ಇದ್ದಾರೆ. ಈ ಬಗ್ಗೆ ಮತ್ತಷ್ಟು ಇನ್ಫಾರ್ಮೇಶನ್ ಕೊಡ್ತಾರೆ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿರುವಂತ ನಮ್ಮ ರಿಪೋರ್ಟರ್ ಶ್ರೀನಿವಾಸ್ ಹಲ್ಕಟ್ಟಿ. ಶ್ರೀನಿವಾಸ್ ಹಲ್ಕಟ್ಟಿ, ಅಧಿವೇಶನ ಸ್ಟಾರ್ಟ್ ಆಗ್ಬಿಡುತ್ತೆ, ಅಷ್ಟರೊಳಗೆ ವಿಪಕ್ಷ ನಾಯಕ ಯಾರು, ಆ ಸ್ಥಾನದಲ್ಲಿ ಯಾರು ಕುತ್ಕೊಳ್ತಾರೆ, ಸರ್ಕಾರಕ್ಕೆ ಯಾರು ಧೈರ್ಯವಾಗಿ ಪ್ರಶ್ನೆಗಳ ಸುರಿಮಳೆಯನ್ನ ಗೈತಾರೆ, ಅದು ಇಂಪಾರ್ಟೆಂಟ್ ಆಗುತ್ತೆ. ಬಟ್ ಇಲ್ಲಿ congress ಪಕ್ಷದಲ್ಲಿ ಒಳ ಒಳಗೆ ಒಂದಿಷ್ಟು ಗೊಂದಲಗಳಿದೆ, ಈ ವಿಪಕ್ಷ ಸ್ಥಾನಕ್ಕೆ ಯಾರನ್ನ ಆಯ್ಕೆ ಮಾಡಬೇಕು ಅಂತ. ಹಾಗಾದ್ರೆ ಫೈನಲೈಸ್ ಯಾವಾಗ ಆಗಬಹುದು?
ಶರ್ಮಿತಾ, ಅಧಿವೇಶನಕ್ಕೆ ಒಂದು ದಿನ ಮಾತ್ರ ಬಾಕಿ ಇದೆ. ಇಂಥ ಒಂದು ಸಂದರ್ಭದಲ್ಲೂ ಕೂಡ ಒಂದು ಪ್ರತಿಪಕ್ಷದ ನಾಯಕನ ಸ್ಥಾನವನ್ನ congress ಇನ್ನೂ ಕೂಡ ಆಯ್ಕೆ ಮಾಡಿಲ್ಲ. ಪ್ರಮುಖ ವಿರೋಧ ಪಕ್ಷವಾಗಿರ್ತಕ್ಕಂತಹ congress ಪ್ರತಿಪಕ್ಷದ ನಾಯಕನ ಸ್ಥಾನವನ್ನ ಆಯ್ಕೆ ಮಾಡಲೇಬೇಕು ಅಂತಕ್ಕಂಥ ಒಂದು ಅನಿವಾರ್ಯ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿದೆ. ಆದ್ರೆ ಪ್ರಶ್ನೆ ಎದ್ದಿರೋದು ಯಾರನ್ನ ಪ್ರತಿಪಕ್ಷದ ನಾಯಕನನ್ನಾಗಿ ಮಾಡಬೇಕು ಅಂತಕ್ಕಂಥ ಒಂದು ಗೊಂದಲ congress ನಲ್ಲಿ ಮುಂದುವರೆದಿದೆ. ಅಂದ್ರೆ ಸಿದ್ದರಾಮಯ್ಯ ಅವರು ಕೊಡ್ಬೇಕಾ, ಶಾಸಕರ ಬೆಂಬಲ ಸಿದ್ದರಾಮಯ್ಯ ಅವರ ಪರವಾಗಿದ್ರು ಕೂಡ ಸಿದ್ದರಾಮಯ್ಯ ಅವರು ಕೊಡ್ಬೇಕಾ ಅಥವಾ ಬೇರೆ ಯಾರಿಗಾದ್ರೂ ಕೊಡ್ಬೇಕಾ ಅಂತಕ್ಕಂಥ ಒಂದು ಪ್ರಶ್ನೆ ಕೂಡ ಹೈಕಮಾಂಡ್ ಕಾಡ್ತಾ ಇದೆ. ಆ ಒಂದು ನಿಟ್ಟಿನಲ್ಲಿ ಈಗ ಆಲ್ರೆಡಿ ಸಿದ್ದರಾಮಯ್ಯ ವಿಪಕ್ಷ ನಾಯಕನನ್ನ ಪಕ್ಷ ಮಾಡಿದೆ, ಮುಖ್ಯಮಂತ್ರಿಯನ್ನಾಗಿ ಮಾಡಿದೆ, 5 ವರ್ಷ ಮುಖ್ಯಮಂತ್ರಿಯಾಗಿ ಕೂಡ ಒಂದು ಕಾರ್ಯನಿರ್ವಹಿಸಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಪದೇ ಪದೇ ಅವ್ರಿಗೆ ಯಾಕೆ ಕೊಡಬೇಕು ಅಂತಕ್ಕಂಥ ಒಂದು ಪ್ರಶ್ನೆಯನ್ನ ಹಿರಿಯ congress ಮುಖಂಡರು ಹೈಕಮಾಂಡ್ ಮುಂದೆ ಇಟ್ಟಿದ್ದಾರೆ. ಹೀಗಾಗಿ ಹೈಕಮಾಂಡ್ ನಾಳೆ ಸಂಜೆಯೊಳಗಾಗಿನೇ ಒಂದು ಪ್ರತಿಪಕ್ಷ ನಾಯಕ ಸ್ಥಾನವನ್ನ ಘೋಷಣೆ ಮಾಡುತ್ತೆ ಅಂತಕ್ಕಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇವತ್ತು congress ಶಾಸಕಾಂಗ ಪಕ್ಷದ ಸಭೆ ಕೂಡ ಇದೆ ಸಂಜೆ. ಆ ಸಭೆಯಲ್ಲಿ ಕೂಡ ಒಂದು ವಿಸ್ತೃತವಾಗಿರ್ತಕ್ಕಂಥ ಚರ್ಚೆ ಆಗುತ್ತೆ. ಆದ್ರೆ ಹೈಕಮಾಂಡ್ಗೆ ಹೋಗಿರ್ತಕ್ಕಂಥ ದೂರಿನ ಪ್ರಕಾರ ಯಾವುದೇ ಕಾರಣಕ್ಕೂ ಕೂಡ ಸಿದ್ದರಾಮಯ್ಯನವ್ರನ್ನ ಮಾಡಬಾರ್ದು. ಸಿದ್ದರಾಮಯ್ಯ ಅವ್ರನ್ನ ಮಾಡಿದ್ರೆ ಮೂಲ ಕಾಂಗ್ರೆಸ್ಸಿಗರನ್ನ ಮತ್ತು ಹಿರಿಯ ಕಾಂಗ್ರೆಸ್ಸಿಗರನ್ನ ಸೇಡ್ ತೀರಿಸ್ಕೊಳ್ತಕ್ಕಂಥ ಒಂದು ಕೆಲಸವನ್ನು ಸಿದ್ದರಾಮಯ್ಯ ಅವರು ಮಾಡ್ತಾರೆ. ಹೀಗಾಗಿ ಅವ್ರಿಗಿಂತ ಬದಲಾಗಿ ಯಾರು ನಾಯಕರಿದ್ದಾರೆ ಅವ್ರನ್ನ ಮಾಡಿ ಅಂತಕ್ಕಂಥ ಒಂದು ಒತ್ತಾಯವನ್ನ, ಒತ್ತಡವನ್ನ congress ಹೈಕಮಾಂಡ್ ಮೇಲೆ ತಂದಿದ್ದಾರೆ. ಅಸಲು ಎಚ್ ಕೆ ಪಾಟೀಲ್ ಕೂಡ ಒಂದು ಪ್ರಮುಖವಾಗಿರ್ತಕ್ಕಂಥ ರೇಸ್ ನಲ್ಲಿದ್ದಾರೆ. ಹೈಕಮಾಂಡ್ ನ ಭೇಟಿ ಮಾಡಿ ಅವರು ಕೂಡ ಒತ್ತಡವನ್ನು ಕೂಡ ಹೇರಿದ್ರು. ಹೀಗಾಗಿ ಸಿದ್ದರಾಮಯ್ಯನವರು ಬೇಕಾದ್ರೆ CLP leader ಇರಲಿ, CLP leader ಇದ್ಕೊಂಡೇ ಒಂದು ಪಕ್ಷ ಸಂಘಟನೆಯನ್ನ ಮಾಡ್ಲಿ, ಆದ್ರೆ ಅವರಿಗೆ ಪ್ರಮುಖವಾಗಿ ಪ್ರತಿಪಕ್ಷ ಸ್ಥಾನ ನೀಡೋದು ಬೇಡ ಅಂತಕ್ಕಂಥ ಒಂದು ಮಾತುಗಳು ಕೂಡ ಕೇಳಿ ಬರ್ತಾರೆ. ಹೀಗಾಗಿ ಇವತ್ತು ಸಂಜೆ ಅಥವಾ ನಾಳೆ ಸಂಜೆ ಒಳಗಾಗಿನೇ ಒಂದು ಅಂತಿಮವಾಗಿರ್ತಕ್ಕಂಥ ತೀರ್ಮಾನವನ್ನ congress ಕೈಗೊಳ್ಳಲಿದೆ ಅಂತಕ್ಕಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಶರ್ಮಿತಾ.
ಫೈನ್. ಅಂದ್ರೆ ಈಗ ಒಂದಂತೂ ಫೈನಲೈಸ್ ಆಗ್ತಾ ಇದೆ ಶ್ರೀನಿವಾಸ್ ಹಲ್ಕಟ್ಟಿ. ಹಿಂದಿನಿಂದ congress ಪಕ್ಷದಲ್ಲಿ ಒಂದು ಸಂಪ್ರದಾಯ ಏನಿತ್ತು, ಪದ್ಧತಿ ಏನಿತ್ತು, ಸಿಎಲ್ಪಿ ಲೀಡರ್ ಆಗಿದ್ದವರೇ ವಿಪಕ್ಷ ನಾಯಕನಾಗಿರ್ತಾನೆ ಅಂತ, ಅದನ್ನಂತೂ ಈ ಬಾರಿ ಮುರಿಯುವಂತ ಚಾನ್ಸಸ್ ದಟ್ಟವಾಗಿ ಕಂಡು ಬರ್ತಾ ಇದೆ. ಇನ್ನೊಂದು ಕಡೆ ಸಿದ್ದರಾಮಯ್ಯ ಹೆಸರನ್ನ ಘೋಷಣೆ ಮಾಡೋದಕ್ಕೆ ಹೈಕಮಾಂಡ್ ಕೂಡ ಈಗ ಹಿಂದೇಟನ್ನ ಹಾಕ್ತಾ ಇರೋದ್ರಿಂದ ಬಹುತೇಕ ಸಿದ್ದರಾಮಯ್ಯ ಅವರಿಗೆ ಆ ಸ್ಥಾನ ಸಿಗೋದು ಹಾಗಾದ್ರೆ ಡೌಟಾ?
ಶರ್ಮಿತಾ, ಪ್ರಮುಖವಾಗಿ ಇದು ಹೈಕಮಾಂಡ್ಗೆ ಈ ಒಂದು ವಿಚಾರ ನುಂಗಲಾರದ ಒಂದು ತುತ್ತಾಗಿ ಪರಿಣಮಿಸಿದೆ ಅಂತ ಹೇಳ್ಬೋದು. ಸಿದ್ದರಾಮಯ್ಯನವ್ರನ್ನ ಮಾಡದೆ ಹೋದ್ರೆ ಸಿದ್ದರಾಮಯ್ಯನವ್ರನ್ನ ಹೊರತುಪಡಿಸಿ ಮಿಕ್ಕ ಯಾವ ನಾಯಕರು ಪಕ್ಷವನ್ನ ಸಮರ್ಥನೆ ಮಾಡ್ಕೋತಾರೆ ಮತ್ತು ಪಕ್ಷವನ್ನ ಸಂಘಟನೆ ಮಾಡ್ತಾರೆ ಅಂತಕ್ಕಂಥ ಒಂದು ಪ್ರಶ್ನೆ ಕೂಡ ಹೈಕಮಾಂಡ್ ಮುಂದೆ ಇದೆ. ಹೀಗಾಗಿ ಮೂಲ ಕಾಂಗ್ರೆಸ್ಸಿಗರ ಒಂದು ಮಾತನ್ನ ಕೇಳ್ಬೇಕಾ ಅಥವಾ ಸಿದ್ದರಾಮಯ್ಯನವ್ರನ್ನ ಪಕ್ಷದ ಹಿತದೃಷ್ಟಿಯಿಂದ ನೋಡಿದ್ರೆ ಸಿದ್ದರಾಮಯ್ಯನವರಿಗೆ ಆ ಒಂದು ಸ್ಥಾನಮಾನವನ್ನ ನೀಡ್ಬೇಕಾ ಅಂತಕ್ಕಂಥ ಒಂದು ಮಾತುಗಳು ಏನ್ ಕೇಳಿ ಬರ್ತಾ ಇದೆ. ಈ ಗೊಂದಲ congress ಅಲ್ಲಿ ಮುಂದುವರೆದಿದೆ. ಅಂದ್ರೆ ಹಿರಿಯರು ಮತ್ತು ಮೂಲ ಒಂದು ಕಾಂಗ್ರೆಸ್ಸಿಗರ ಮಾತೇನು ಅಂತಂದ್ರೆ ಸಿದ್ದರಾಮಯ್ಯನವ್ರನ್ನ ಹೊರತುಪಡಿಸಿ ನೀವು ಯಾರಿಗಾದ್ರೂ ಕೊಡಿ ಅಂತಕ್ಕಂಥದ್ದು. ಹಾಗೆ ಸಿದ್ದರಾಮಯ್ಯನವರ ಬಣ ಆಗಿರ್ಬೋದು ಮತ್ತು ಶಾಸಕರಾಗಿರ್ಬೋದು, ಸಿದ್ದರಾಮಯ್ಯನವರಿಗೆ ಆ ಒಂದು ಸ್ಥಾನವನ್ನ ಕೊಡಿ ಅಂತಕ್ಕಂಥದ್ದು. ಅಂದ್ರೆ ಈ ಒಂದು ನಿಟ್ಟಿನಲ್ಲಿ ನೋಡಿದ್ರೆ CLP ಸ್ಥಾನವನ್ನು ಒಬ್ರಿಗೆ ಕೊಟ್ಟು ಪ್ರತಿಪಕ್ಷ ನಾಯಕನ ಸ್ಥಾನವನ್ನು ಒಬ್ರಿಗೆ ಕೊಡ್ಲಿಕ್ಕೆ ಒಂದು congress ಚಿಂತನೆಯನ್ನ ನಡೆಸಿದೆ ಅಂತಕ್ಕಂಥದ್ದು. ಹೀಗಾಗಿ ಇವತ್ತು ಸಂಜೆ ಅಥವಾ ನಾಳೆ ಬೆಳಿಗ್ಗೆ ಒಳಗಾಗಿನೇ ಅಂತಿಮವಾಗಿರ್ತಕ್ಕಂಥ ತೀರ್ಮಾನವನ್ನ congress ಕೈಗೊಳ್ಳುತ್ತೆ ಅಂತಕ್ಕಂಥ ಮಾತುಗಳು ಕೂಡ ಒಂದ್ ಕಡೆ. ಆದ್ರೆ ಈ 3 ದಿನದ ಅಧಿವೇಶನಕ್ಕೆ ಯಾಕೆ ನಾವು ಅವಸರದ ನಿರ್ಧಾರವನ್ನು ತೆಗೆದುಕೊಳ್ಬೇಕು, ತಾತ್ಕಾಲಿಕವಾಗಿರ್ತಕ್ಕಂಥ ಒಂದು ಪ್ರತಿಪಕ್ಷ ನಾಯಕನ ಸ್ಥಾನವನ್ನು ಸೃಷ್ಟಿ ಮಾಡಿ ಅಧಿವೇಶನದ ಬಳಿಕ ಒಂದು ಪೂರ್ಣಾವಧಿಗೆ ಪ್ರತಿಪಕ್ಷ ನಾಯಕನ ನೇಮಕ ಮಾಡೋಣ ಅಂತಕ್ಕಂಥ ಚಿಂತನೆ ಕೂಡ congress ಹೈಕಮಾಂಡ್ ಮುಂದೆ ಇದೆ. Sharmita.
Okay, thank you Srinivas Halkatti ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಸಿದ್ದರಾಮಯ್ಯ ಈಗ 52 ಶಾಸಕರು ಬೆಂಬಲವಾಗಿ ನಿಂತಿದ್ರು ಕೂಡ ಶಾಸಕರ ಅಭಿಪ್ರಾಯ ಇಲ್ಲಿ ಮುಖ್ಯವಾಗೋದಿಲ್ಲ. ಇನ್ನೊಂದು ವಿಚಾರ ಏನು ಅಂತಂದ್ರೆ, ಈಗ ಹಿಂದಿನಿಂದಲೂ ಕೂಡ congress ಪಕ್ಷದಲ್ಲಿ ಒಂದು ಸಂಪ್ರದಾಯ ಪದ್ಧತಿ ಅಂತ ಮುಂದುವರ್ಕೊಂಡು ಬಂದಿತ್ತು. ಅದು ಸಿಎಲ್ಪಿ ಲೀಡರ್ ಯಾರಾಗಿರ್ತಾರೆ ಅವರೇ ವಿಪಕ್ಷ ನಾಯಕನ ಸ್ಥಾನದಲ್ಲಿ ಕೂತ್ಕೊಳ್ತಾ ಇದ್ರು. ಈಗ ಸದ್ಯಕ್ಕೆ ಸಿಎಲ್ಪಿ ಲೀಡರ್ ಸಿದ್ದರಾಮಯ್ಯ ಆಗಿದ್ದಾರೆ, ಶಾಸಕರ ಬೆಂಬಲ ಇದ್ರೂ ಕೂಡ ಅದನ್ನ ಇಲ್ಲಿ ಕನ್ಸಿಡರ್ ಮಾಡೋದಿಲ್ಲ ಹೈಕಮಾಂಡ್. ಈಗ ಮೂಲ ಕಾಂಗ್ರೆಸ್ಸಿಗರು ಹಿರಿಯರು ಯಾರ್ಯಾರಿದ್ದಾರೆ, ಹಿರಿಯ ನಾಯಕರು, ಅವರ ವಾದ ಏನು ಅಂದ್ರೆ ಸಿದ್ದರಾಮಯ್ಯ ಈಗ ಆಲ್ರೆಡಿ ಸಿಎಂ ಆಗಿದ್ದಾಗಿದೆ, ಅಧಿಕಾರವನ್ನ ಅನುಭವಿಸಿದ್ದಾರೆ, ವಿಪಕ್ಷ ನಾಯಕ ಕೂಡ ಆಗಿದ್ದಾಗಿದೆ, ಈಗ ಬೇರೆಯವರಿಗೆ ಮಣೆ ಹಾಕೋಣ, ಬೇರೆಯವರಿಗೆ ಆ ಸ್ಥಾನಮಾನವನ್ನ ಕೊಡೋಣ, ಮತ್ತೆ ಅವ್ರಿಗೆ ಕೊಡೋದ್ ಬೇಡ. ಈಗ ಗೊಂದಲ ಆತಂಕಕ್ಕೆ ಏನ್ ಕಾರಣ ಅಂದ್ರೆ ಸೀನಿಯರ್ಸ್ಗೆ ಈಗ ಸಿದ್ದರಾಮಯ್ಯ ಅವ್ರಿಗೆ ಮತ್ತೆ ಕೊಟ್ಬಿಟ್ರೆ ಅವರೊಂದು ಟೀಮ್ ಅನ್ನ ಕಟ್ಕೊಳ್ತಾರೆ, ನಮ್ಮನ್ನೆಲ್ಲ ಸೈಡ್ ಲೈನ್ ಮಾಡ್ಬಿಡ್ತಾರೆ ಅಂತ. ಈಗ ಜೆಡಿಎಸ್ ಅಭಿಪ್ರಾಯ ಕೂಡ ಇಂಪಾರ್ಟೆಂಟ್ ಆಗಿರೋದ್ರಿಂದ ಹೈಕಮಾಂಡ್ ಯಾವ ನಿರ್ಧಾರಕ್ಕೆ ಬರುತ್ತೆ ಅನ್ನೋದನ್ನ ನೋಡ್ಬೇಕಾಗತ್ತೆ.